ಎಲ್ರಿಗೂ ನಮಸ್ಕಾರ. ಒಂದು ಮಾತಿದೆ, ಬಡವರ ಮನೆ ಮಕ್ಕಳು ಬೆಳಿಬೇಕು ಅಂತ. ಯಾಕೆ ಹೇಳಿ? ಪ್ರತಿಯೊಂದು ಕಷ್ಟವನ್ನು ಹುಟ್ಟಿನಿಂದ ಅವರು ಅನುಭವಿಸಿ ಬಂದಿರ್ತಾರೆ. ಪ್ರತಿಯೊಂದು ರೂಪಾಯಿಗಳು ಕೂಡ ಸಂಪಾದಿಸಿದ್ದನ್ನು ಖರ್ಚು ಮಾಡುವಾಗ ಹಿಂದೆ ಮುಂದೆ ನೋಡಿನೇ ನೋಡ್ತಾರೆ, ಹೌದಲ್ವಾ? ಅದಕ್ಕೆ ಹೇಳೋದು, ಆ ಒಂದು ರೂಪಾಯಿ ಕೂಡ ಬೆವರಿನ ಹನಿಯಿಂದ ಗಳಿಸಿಕೊಂಡದು ಅಂತ. ಹೀಗೆ ಇತ್ತೀಚೆಗೆ ಗೆಳೆಯನೊಬ್ಬನ ಆಹ್ವಾನದ ಮೇರೆಗೆ ಆಲಂಕಾರ ಕಾಲೇಜಿನ ಕ್ರೀಡಾಕೂಟಕ್ಕೆ ಅತಿಥಿಯಾಗಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ಕಾರ್ಯಕ್ರಮ ಎಲ್ಲ ಮುಗಿಸಿ ಕೊನೆಯಲ್ಲಿ ಶಿಕ್ಷಕರೊಂದಿಗೆ ಮಾತನಾಡ್ತಾ ಇರಬೇಕಿದ್ರೆ ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಮಾತಾಡ್ಸೋಕೆ ನಿಂತಿದ್ರು. ಏನಂತ ಕೇಳಿದೆ. ನಮ್ಮ ಒಂದು ಪುಟ್ಟ ಅಂಗಡಿ ಇದೆ, ನೀವೊಮ್ಮೆ ಬರಬೇಕು ಅಂತ ಹೇಳಿದ್ರು ಅವರು. ಖಂಡಿತ ಬರ್ತೇನೆ ಅಂತ ಹೇಳಿ ಅವರಿದ್ದಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ತನ್ನ ವ್ಯಾಪಾರ ಸಂಸ್ಥೆ, ಆ್ಯಕ್ಚುಲಿ ಅದು ಅವರು ವ್ಯಾಪಾರ ಮಾಡುವಂಥ ಸಂಸ್ಥೆ ಆದರೂ ಕೂಡ ಮನೆಯಲ್ಲಿ ಸಿಗುವಂಥ ಆತಿಥ್ಯ ಕೊಡ್ತಾ ಇದ್ದಾರೆ ನನಗೆ. ಯಾಕಂದರೆ ತನ್ನ ಕಷ್ಟದ ದಿನಗಳಲ್ಲಿ ತರಕಾರಿ ವ್ಯಾಪಾರ ಮಾಡಿ ಈ ಹಂತಕ್ಕೆ ಬಂದಿರುವಂಥ ವ್ಯಕ್ತಿಯೇ ಅವರು ಶಿವಪ್ರಸಾದ್. ಇವತ್ತು ಆ ಕಷ್ಟ ನನಗೆ ಆವತ್ತಿದ್ದ ಸಂದರ್ಭದಲ್ಲಿ ಕಷ್ಟ ಅಂತ ಅವರು ಅನ್ಸ್ಕೊಂಡಿಲ್ಲ. ಅದನ್ನು ಕಷ್ಟ ಇದ್ದರೂ ಕೂಡ ಮುಂದೊಂದು ನನಗೆ ಖುಷಿ ಇದೆ, ನೆಮ್ಮದಿ ಇದೆ, ನಾನು ಗೆಲ್ತೀನಿ, ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅಂತ ಯೋಚನೆ ಮಾಡಿದರು. ಅದಕ್ಕಾಗಿ ಇವತ್ತು ಮೂರು ಮಳಿಗೆಗಳ ಮಾಲಕರಾಗಿದ್ದಾರೆ ಅವರು. ಆಲಂಕಾರಿನಲ್ಲಿ ಜಂಕ್ಷನ್ ಇದೆ ನೋಡಿ, ಆ ಜಂಕ್ಷನ್ನಲ್ಲೇ ನೀವು ಬಂದಾಗ ಅಲ್ಲಿ ಜ್ಯೂಸ್ ಅಂಗಡಿ ಇದೆ, ಸ್ವೀಟ್ಸ್ ಇದೆ, ಈ ಕಡೆ ಫುಟ್ವೇರ್ ಶಾಪ್ ಇದೆ, ಮತ್ತು ನಿಮಗೆ ಮನೆಗಳಿಗೆ ಬೇಕಾಗಿ ಏನಾದರೂ ಫಂಕ್ಷನ್ಸ್ಗಳಿದ್ರೆ ಶಾಮಿಯಾನ, ಜನ್ರೇಟ್ರು, ಚಯರು, ಹೀಗೆ ಎಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ನೀವು ಬಂದಾಗ ಅಲ್ಲೊಮ್ಮೆ ಹೋಗಬೇಕು. ಯಾಕೆಂತ ಹೇಳಿದರೆ ಎಲ್ಲವೂ ಕೂಡ ನಾವು ಮಾಲ್ಗಳ ಶೂಟಿಂಗ್ ಆಗಿರ್ಬೋದು, ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಮಳಿಗೆಗಳ ಶೂಟಿಂಗ್ಗಳನ್ನು ಮಾಡ್ತಾ ಇರ್ತೀವಿ. ಈ ಸಣ್ಣ ಪುಟ್ಟ ಅಂಗಡಿಯವರಿಗೂ ನಮ್ಮದೊಂದು ವೀಡಿಯೋ ಮಾಡಬೇಕು, ಎಲ್ರಿಗೂ ಗೊತ್ತಾಗಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ ನೋಡಿ. ಸೊ ಹಾಗಾಗಿ ಅಲ್ಲಿ ಹೋಗಿ ಅವರ ಆತಿಥ್ಯಕ್ಕೆ ಒಂದು ನಿಜವಾಗ್ಲೂ ಹ್ಯಾಪಿಯಾಗಿ ವಿಡಿಯೋ ಮಾಡಿದ್ದೇನೆ. ಹಾಗೆಯೇ ಸ್ವಲ್ಪ ಆ ಕಡೆ ಅಂದರೆ ನಾವು ಕಡಬಕ್ಕೆ ಕನೆಕ್ಟ್ ಆಗ್ತೀವಿ ನೋಡಿ ರೋಡು, ಅದರಲ್ಲಿ ನಾವು ಹೋದರೆ, ಅಂದರೆ ಸ್ವಲ್ಪ ಮುಂದಕ್ಕೆ ಹೋದರೆ, ಅಲ್ಲಿಂದ ಒಂದು ಇನ್ನೂರು ಮೀಟ್ರ್ ಮುಂದಕ್ಕೆ ಹೋದರೆ ಅವರದೇ ಹೊಗೆ ತಪಾಸಣೆ ಆಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, ಹಾಗೆಯೇ ಆನ್ಲೈನ್ ಡಿಜಿಟಲ್ನಲ್ಲಿ ಏನೆಲ್ಲ ವರ್ಕ್ಗಳು ನಮಗೆ ಆಗಬೇಕು ಅದೆಲ್ಲನೂ ಕೂಡ ಇವರೇ ನೀಡ್ತಾ ಇದ್ದಾರೆ. ಅಂದರೆ ಇವರ ಸ್ಟಾಫ್ಗಳೆಲ್ಲ ಇದ್ದಾರೆ. ಅದಕ್ಕಾಗಿ ಬಡತನದಿಂದ ಬಂದ ವ್ಯಕ್ತಿಗೆ ನಮ್ಮೊಂದು ಸಹಕಾರ ಪ್ರೋತ್ಸಾಹ ಎಲ್ಲ ಇರಲಿ ಅನ್ನುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋ ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ, ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿ ಹೋದಾಗ ಹೌದು ವಿಡಿಯೋ ನೋಡಿದೆ, ಖುಷಿ ಆಯಿತು, ಶಿವಪ್ರಸಾದ್ ಅಣ್ಣ ಅಂತೆಲ್ಲ ಹೇಳಿ ಜ್ಯೂಸೆಲ್ಲ ಕುಡಿದು ಬಂದರೆ ಖುಷಿ ಆಗ್ತದೆ ಅವರಿಗೂ ಕೂಡ. ಹಾಗೆಯೇ ಯಾರೇ ವ್ಯಾಪಾರಸ್ಥರು ಹೊಸೊಬ್ಬರು ಇದ್ದರೂ ಕೂಡ ಅವರಿಗೆಲ್ಲರಿಗೂ ಒಳ್ಳೇದಾಗಲಿ, ನಮ್ಮೆಲ್ಲರ ಸಹಕಾರ ಇರಲಿ. ಸೊ ಏನು ಅವರು ಹೇಳ್ತಾರೆ ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಬಂಧುಗಳೇ. Thank you so much. ಏನೆಲ್ಲ ಸಿಗುತ್ತೆ ಅಂತ, ಪಾನ್ ಕಾರ್ಡ್ ಆಗಿರ್ಬೋದು, ration card, passport, lamination, R T C, colour, online ಎಲ್ಲನೂ ಕೂಡ ವ್ಯವಸ್ಥೆಗಳು ನಮಗೇನೆಲ್ಲ ಡಿಜಿಟಲ್ ಯುಗದಲ್ಲಿ ಆಗಬೇಕು ಅದೆಲ್ಲ ಕೂಡ ಇಲ್ಲಿ ಸಿಗ್ತಾ ಇರುತ್ತೆ ಅಲ್ಲ?
ಹೌದೌದು. ಮತ್ತು ನಮ್ಮೊಂದು ಮತ್ತೊಂದು ಶಾಪ್ ಉಂಟು ಆತೂರು ರಾಮಕುಂಜದಲ್ಲಿ, ಅದು ಪೋಸ್ಟ್ ಆಫೀಸ್ ಹತ್ರ, ಅಲ್ಲಿ ಕೂಡ ಹಾ ವಾಯುಮಾಲಿನ್ಯ ಕೇಂದ್ರ, ತಪಾಸಣಾ ಕೇಂದ್ರ ಅಲ್ಲಿ.
ಹಾ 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 ಪೋಸ್ಟ್ ಆಫೀಸ್ ಹತ್ರ ಅದು ಕೂಡ ಇದು ವಾಯುಮಾಲಿನ್ಯದ. ಹಾ ಓಕೆ, ಅಲ್ಲಿ ಕೂಡ ವ್ಯವಸ್ಥೆ ಪಡ್ಕೊಳ್ಬಹುದು. ಈ ಅಲಂಕಾರ ಪರಿಸರದಲ್ಲಿ ಇಲ್ಲಿ ಪಡ್ಕೊಳ್ಬಹುದು ಅಲ್ವಾ?
ಹಾ ಇಲ್ಲಿ ಇಲ್ಲಿ ಮಾಡ್ಕೊಳ್ಬೋದು.
ಸೊಮ್ಮೆ ಒಳಗೆ ಹೋಗಿ ಬನ್ನಿ.
ಹೇಗೆ ಕಸ್ಟಮರ್ಗಳಿಗೆ ಕ್ಲಪ್ತ ಸಮಯದಲ್ಲಿ ಮಾಡಿಕೊಡ್ತಾರೆ. ಸೊ ಒಳಗೆ ಸ್ಟಾಫ್ಗಳೆಲ್ಲ ಇದ್ದಾರೆ ನೋಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆಲಂಕಾರಿಗೆ ಬಂದಿದ್ದೆ. ಬಂದಾಗ ನನ್ನೊಬ್ಬ ಆತ್ಮೀಯರ ಶಾಪ್ ಇದೆ ಇಲ್ಲಿ. ಹಾಗಾಗಿ ಈ ಕಡೆ ಸುಳ್ಯದಿಂದ ಬರತಕ್ಕಂಥವ್ರು ಅಥವಾ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥವ್ರು, ಧರ್ಮಸ್ಥಳದಿಂದ, ಉಪ್ಪಿನಂಗಡಿಯಿಂದ ಅಥವಾ ಬೇರೆ ಬೇರೆ ಕಡೆಗಳಿಂದ ಈ ಆಲಂಕಾರ ಅನ್ನುವಂತಹ ಪ್ರದೇಶಕ್ಕೆ ಬಂದಾಗ ನಿಮಗೆ ಬೇಕಾಗಿರುವಂತಹ ಒಂದು ಐಟಮ್ಸ್ಗಳು ಈ ಶಾಪ್ನಲ್ಲಿ ಸಿಗ್ತದೆ ಅಂತ ಹೇಳೋದಕ್ಕೆ ಮಾಹಿತಿಯನ್ನು ಕೊಡೋದಕ್ಕೆ ಬೇಕಾಗಿ ನನ್ನ ಸ್ನೇಹಿತರ ಒಂದು ವಿಡಿಯೋವನ್ನು ಇಲ್ಲಿ ಬಂದಾಗ ಮಾಡ್ತಾ ಇದ್ದೇನೆ. ಈ ಆಲಂಕಾರಿನಲ್ಲಿ ಎಲ್ಲಿ ಈ ಒಂದು ಜಾಗ ಬರ್ತದೆ ಅಂತ ಹೇಳಿದ್ರೆ, ಆಲಂಕಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ದೊಡ್ಡ ಕಟ್ಟಡ ಇದೆ. ಅದರ ಫ್ರಂಟ್ ಅಲ್ಲಿ ಒಂದು ಜಂಕ್ಷನ್ ಇದೆ. ಅದರ ಎದುರು ಭಾಗದಲ್ಲಿ ಪಂಚಶ್ರೀ ಸ್ವೀಟ್ಸ್ ಹಾಗೇನೆ ಜ್ಯೂಸ್ ಸೆಂಟರ್ ಜೊತೆಗೆ ಪಂಚಶ್ರೀ ಫುಟ್ವೇರ್ ಅಂತ ಇದೆ. ಇಲ್ಲಿ ಏನಾದ್ರೂ ನಿಮಗೆ ಬೇಕಾಗಿರುವಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಹೋಗ್ತಿರುವಾಗ ಇವರಿಂದ ಅವಶ್ಯಕತೆ ಇರುವಂತಹ ವಸ್ತುಗಳು ಬೇಕಿದ್ರೆ ಖಂಡಿತವಾಗ್ಲೂ ಪಡ್ಕೊಳ್ಬಹುದು. ಇವರ ಹೆಸರು ಶಿವಪ್ರಸಾದ್ ಅಂತ. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾಂ, ಆರಾಮ.
ಓಕೆ, ಎಷ್ಟು ವರ್ಷದಿಂದ ಈ ಶಾಪ್ ನಡೆಸ್ತಾ ಇದ್ದೀರಾ?
ಇದೊಂದು ಎರಡು ವರ್ಷ ಕಳೆಯಿತು.
ಓಕೆ, ಹಾ, ಎರಡು ವರ್ಷ ಆಯ್ತು.
ಮೊನ್ನೆಗೆ ಅಕ್ಟೋಬರಿಗೆ ಕಳೆಯಿತು.
ಗ್ರಾಹಕರದ್ದು ಹೇಗಿದೆ ನಿಮಗೆ ಸಹಕಾರ ಎಲ್ಲ?
ತೊಂದರೆ ಇಲ್ಲ, ಒಳ್ಳೆಯ ರೆಸ್ಪಾನ್ಸ್ ಉಂಟು.
ಒಳ್ಳೆ ಇದೆ ಅಲ್ವಾ?
ಹಾಂ, ಇಲ್ಲಿ ಈ ಕಡೆಯಿಂದ ಬರುವವರೆಲ್ಲ ಮತ್ತು ಊರಿನವರೆಲ್ಲ ಒಳ್ಳೆ ಸಹಕಾರ ಕೊಡ್ತಾರೆ.
ಹಾ ಹಾ, ಒಳ್ಳೆ ಸಹಕಾರ ಕೊಡ್ತಾರೆ. ಓಕೆ, ಇವಾಗ ನಾನು ಪಂಚಶ್ರೀ ಸ್ವೀಟ್ಸ್ ಹಾಗೇನೆ ಜ್ಯೂಸ್ ಬಗ್ಗೆ ಮಾತಾಡ್ತೇನೆ.
ಹಾಂ, ಹೌದು.
ಸೊ ಏನೆಲ್ಲ ಸ್ವೀಟ್ಗಳು ಇಲ್ಲಿ ಸಿಗುತ್ತೆ, ಹಾಗೇನೆ ಜ್ಯೂಸ್ ಏನೆಲ್ಲ ಇದೆ?
ನಮ್ಮಲ್ಲಿ ಎಲ್ಲ ವಿವಿಧ ಬಗೆಯ ಖಾರ, ಸಿಹಿ ತಿಂಡಿ ತಿನಿಸುಗಳು ಮತ್ತು juice item, fresh juice ಉಂಟು.
ಹಾ, ಓಕೆ, ಹಾ, okay ಓಕೆ, ಅಂದ್ರೆ ಇಲ್ಲೇ ರೆಡಿ ಮಾಡಿ ಕೊಡ್ತಾ ಇದ್ದೀರಾ?
ಮತ್ತು ಹಾಂ, ಇಲ್ಲಿ ಇಲ್ಲೇ ಮಾಡಿ ಮಾಡಿಕೊಡೋದು.
ಹಾ, ಓಕೆ ಓಕೆ ಓಕೆ, ಹಾ ಹಾ, ಎಲ್ಲ ಸಹ ಕೂಡ ಈ ಜ್ಯೂಸ್ ಸೆಂಟರಲ್ಲಿ ಸಿಗುತ್ತೆ.
ಮತ್ತು ಐಸ್ ಕ್ರೀಮು ಎಲ್ಲ. ಮತ್ತು ಹಾಂ ಹೌದು, ಬರ್ತ್ಡೇ ಕೇಕ್, ಹಾಲು, ಮೊಸರು ಎಲ್ಲ ಐಟಮ್ ಸಿಗ್ತದೆ.
ಹ್ಮ್, ಓಕೆ, ಓ, ಇದೆಲ್ಲ ಸಿಗುತ್ತಲ್ಲ ನೋಡಿ.
ಹಾಂ, ಇದೆಲ್ಲ ಸಿಗ್ತದೆ.
ಬರ್ತ್ಡೇಗೆ ಬೇಕಾಗಿರುವಂತಹ ಕೇಕ್ಗಳಾಗಿರ್ಬೋದು, ಹಾಲು, ಮೊಸರು, ದಿನನಿತ್ಯದ ವಸ್ತುಗಳು ಏನ್ ಬೇಕಿದೆ, ತಿಂಡಿ ತಿನಿಸುಗಳು, ಸ್ವೀಟ್ಸ್ಗಳು ಏನು ಬೇಕಿದೆ, ಎಲ್ಲನೂ ಕೂಡ ಪಂಚಶ್ರೀ ಸ್ವೀಟ್ಸ್ ಹಾಗೆ ಜ್ಯೂಸ್ ಸೆಂಟರ್ ಸಿಗುತ್ತೆ. ನಿಮಗೆ ಕ್ಲಪ್ತ ಸಮಯದಲ್ಲಿ ಫ್ರೆಶ್ ಜ್ಯೂಸ್ ಅನ್ನು ಕೂಡ ರೆಡಿ ಮಾಡಿ ಕೊಡ್ತಾರೆ.
ಹಾಂ, ಹೌದೌದು.
ಹಾಗಿರುವಾಗ ಒಂದು ಒಳ್ಳೆ ಸೇವೆ ನಿಮಗೆ. ಫುಟ್ವೇರ್ ಕೂಡ ಬೇಕಿದ್ರೆ ಫುಟ್ವೇರ್ ಎಲ್ಲ ಲೇಡೀಸ್, ಜೆಂಟ್ಸ್, ಮಕ್ಕಳಿಗೆ.
ಫುಟ್ವೇರ್, ನಮ್ಮದು ಫುಟ್ವೇರ್ ಎಲ್ಲ ಲೇಡೀಸ್, ಜೆಂಟ್ಸ್, ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಶಾಲೆ ಸ್ಕೂಲ್ಗೆ ಎಲ್ಲ ಚಪ್ಪಲಿ.
ಹಾ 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 ಹಾ, ಓಕೆ, ಒಂದು ಸ್ಪರ್ಧಾತ್ಮಕ ದರದಲ್ಲಿ ಕೊಡ್ತೀರಿ.
ಹಾಂ ಹೌದೌದು.
ಇಲ್ಲೇ ಸ್ಕೂಲ್ಗಳು, ಕಾಲೇಜ್ ಇದೆ, ಸೊ ಇಲ್ಲೇ ಬಂದು ಪರ್ಚೇಸ್ ಅನ್ನ ಮಾಡ್ಕೊಳ್ಬಹುದು.
ಹಾಂ, ಹೌದೌದು.
ಒಳ್ಳೆ, ಹಾ, ಎಲ್ಲ ಸ್ಪೋರ್ಟ್ಸ್ ಶೂ ಎಲ್ಲ ಇದೆ ಅಲ್ಲ, ಬೆಲ್ಟ್ ಇದೆ.
ಸ್ಕೂಲ್ ಶೂಸು, ಸ್ಕೂಲ್ ಇದು ಬೆಲ್ಟ್ ಎಲ್ಲ ಉಂಟು, ಎಲ್ಲ ಎಲ್ಲ ಉಂಟು. ಬೆಲ್ಟ್.
ಓಕೆ ಓಕೆ ಓಕೆ, ಒಳ್ಳೆಯ ವಿಚಾರ ಇದು ಕೂಡ. ಹಾಗೇನೆ ಇನ್ನೇನು ಸಭೆ ಸಮಾರಂಭಗಳಿಗೆ ಬೇಕಿದ್ರೆ ಜನರೇಟ್ ಕೊಡ್ತೇನೆ ಅಂತ ಹೇಳಿದ್ರಿ.
ಹಾಂ, ಜನ್ರೇಟ್ ಉಂಟು. ಮೂರು ಕಿಲೋವ್ಯಾಟಿಂದ ಇಪ್ಪತ್ತೈದು ಕಿಲೋವ್ಯಾಟ್ನವರೆಗೆ ಜನ್ರೇಟ್ ಉಂಟು.
ಹಾ, ಓಕೆ, ಹಾ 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 ಹಾ, ಓ, ಹಾಗಿದ್ರೆ ಎಲ್ಲ ವ್ಯವಸ್ಥೆಗಳು ನಿಮ್ಮಲ್ಲಿ ಸಿಗ್ತಾ ಇದೆ.
ಯಾವುದು ಬೇಕಾದರೂ ಕೊಂಡೋಗ್ಬೋದು. ಈಗೆಲ್ಲ ಲೈನಲ್ಲಿ ಉಂಟು. ಹಾಂ, ಹೌದೌದು.
ಸೊ ಬನ್ನಿ, ಬಂದಾಗ ಇಲ್ಲಿ ಪಾರ್ಕಿಂಗ್ ಮಾಡಿ. ಈ ಊರಿನವರಿಗೆ ಇದೊಂದು ಒಳ್ಳೆ ಗೊತ್ತಿರಬೇಕಾದಂಥ ವಿಚಾರ. ಇವರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ವಿಡಿಯೋದಲ್ಲಿ ಹಾಕಿರ್ತೇನೆ. ಸೊ ಇವರಿಗೆ ಬಂದಾಗ ನನಗೆ ದೊಡ್ಡ ಪ್ರೀತಿ ಕೊಟ್ಟಿದ್ದಾರೆ ಎಲ್ಲ ಊರಿನವರು. ಹಾಗಾಗಿ ನಮ್ಮ ಸ್ನೇಹಿತರದೊಂದು ವಿಡಿಯೋವನ್ನು ಕೂಡ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಾಗಿರುವಂತಹ ಶುಭ ಸಮಾರಂಭಗಳಿಗೆ ಅಥವಾ ಸಭೆ ಸಮಾರಂಭಗಳಿಗೆ ಬೇಕಾಗಿರುವಂತಹ ಜನರೇಟರ್ ಆಗಿರ್ಬೋದು, ಚೇರ್ ಆಗಿರ್ಬೋದು, ಅಥವಾ ಗ್ರೈಂಡರ್ ಆಗಿರ್ಬೋದು, ಇದೆಲ್ಲ ಕೂಡ ಇಲ್ಲಿ ಸಿಗುತ್ತೆ.
ಎಲ್ಲ ಎಲ್ಲ
ಜೊತೆಗೆ ಜ್ಯೂಸ್ ಆಗಿರ್ಬೋದು, ಫುಟ್ವೇರ್, ಶೂ ಎಲ್ಲನೂ ಕೂಡ ಇವರ ಶಾಪಲ್ಲಿ ಸಿಗುತ್ತೆ. ಸೊ ಎರಡು ವರ್ಷ ಕಂಪ್ಲೀಟ್ ಮಾಡಿದ್ದೀರಿ.
ಹಾಂ, ಎರಡು ವರ್ಷ.
ಆಲ್ the very best. ದೇವರ ಆಶೀರ್ವಾದ ಇರಲಿ. ಶರವೂರು ದುರ್ಗಾ ಪರಮೇಶ್ವರ ಹಾಗೆ ಎಲ್ಲ ದೇವಿ ಶಕ್ತಿಗಳ ಆಶೀರ್ವಾದ ನಿಮಗಿರಲಿ, ಒಳ್ಳೇದಾಗ್ಲಿ. Thank you so much ನಿಮಗೆ, ಧನ್ಯವಾದ.
ಸರಿ ಸರಿ ಸರಿ.
ಇವರು ಈ ಒಂದು ಶಾಪಿಗೆ ಬರತಕ್ಕಂಥ ದಿನನಿತ್ಯದ ಕಸ್ಟಮರ್ ಇವರು, ತಿಮ್ಮಪ್ಪ ಕಡಮಾಜೆ ಅಂತ ಅವರ ಹೆಸರು. ನಿಮಗೆ ಗೊತ್ತಿರೋ ಪ್ರಕಾರ ಎಷ್ಟು ಟೈಮಿಂದ ಈ ಶಾಪಿಗೆ ನೀವು ಗ್ರಾಹಕರಾಗಿದ್ದೀರಿ?
ನಾನು ಓಪನಿಂಗೇ ನಾವು ಬಂದಿದ್ದೇವೆ.
ಹೌದಾ? ಓಕೆ ಓಕೆ, ನೀವು ಕೃಷಿಕರ ಅಥವಾ ಕೃಷಿ?
ಹಾಂ, ಬಂದು ನಾವು ಕೃಷಿಕರು.
ಓಕೆ,
ಹಾಗೆ ಇಲ್ಲಿ ಇಂಥ ಏನು ಕೇಳಿದ್ರು ಇಲ್ಲ ಅಂತಿಲ್ಲ.
ಹಾಂ,
ಯಾವ ಬೇಕಾದರೂ ತಿಂಡಿ ತಿನಿಸು ಮತ್ತು ಜ್ಯೂಸು, ಮೊಸರು, ಹಾಲು, ಐಸ್ ಕ್ರೀಮು, ಬರ್ತ್ಡೇ ಕೇಕ್ ಎಲ್ಲ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ತುಂಬ ಸೌಮ್ಯ ರೀತಿಯ ವ್ಯಕ್ತಿತ್ವ ಅವರದ್ದು.
ಹಾಂ, ವ್ಯಕ್ತಿತ್ವ ಅವರದ್ದು. ಓಕೆ ಓಕೆ.
ಯಾರು ಬಂದರೂ ಒಂದು ನಗು ನಗುತ್ತಾ ಅಂಥದ್ದೇ ಗ್ರ ಸೇವೆ ಕೊಡ್ತಾರೆ ಅಂತ ಖುಷಿ, ತುಂಬ ಖುಷಿ.
ಹಾಂ, ಗ್ರಾಹಕರಿಗೆ ಒಂದು ಸೇವೆ ಕೊಡ್ತಾರೆ. ಓಕೆ, ಅದಕ್ಕೋಸ್ಕರ ನಿಮಗೆ ಖುಷಿ ಅಲ್ವಾ?
ಮತ್ತು ನಮ್ಮ ನೆರೆಕೆರೆಯವರು, ಚಿಕ್ಕಂದಿನಿಂದಲೇ ನಾವು ಒಡನಾಟಿಯಲ್ಲಿ ಇದ್ದವರು.
ಓಕೆ. ಹ್ಞೂ ಹ್ಞೂ ಹಾಂ
ಹಾಗೆ ಒಳ್ಳೆಯ ಮನಸ್ಸತ್ತಾವೆಲ್ಲ ತುಂಬ ಖುಷಿಯಾಗಿ ಅವರು ವ್ಯವಹಾರ ಮಾಡ್ತಾರೆ,
ಹಾಂ ಹಾಂ ಓಕೆ, ಅದಕ್ಕೆ ಪ್ರೀತಿಯಿಂದ ಇವತ್ತು ನಮ್ಮ ಜೊತೆ ಮಾತಾಡ್ತಾ ಇದ್ದೀರಿ ಅಲ್ವಾ?
ಮಾಡ್ತಾ ಇರ್ತಾ ಇದ್ದೇವೆ.
ಓಕೆ, ಎಲ್ಲ ಹೋಗುವಂತ ಗ್ರಾಹಕರು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳೋದು ಅಲ್ವಾ?
ಹೇಳ್ತೇನೆ. ಮತ್ತು ಅವರಿಗೆ ನಮ್ಮ ಸುಬ್ರಹ್ಮಣ್ಯ ದೇವರು ಹಾಗೆ ಸರವೂರು ದೇವರೆಲ್ಲ ಒಳ್ಳೆಯದು ಮಾಡಿ ಇನ್ನೂ ಕೂಡ ಅವರ ವ್ಯವಹಾರ ಉತ್ತಮವಾಗಿ ನಡೆಯಲಿ ಅಂತ ದೇವರಲ್ಲಿ ಆಶಿಸ್ತಾ ಒಳ್ಳೆಯ ರೀತಿಯಲ್ಲಿ ನಡೆಯಲಿ ಅಂತ ನನ್ನ ಎರಡು ಮಾತನ್ನು.
ಓಕೆ. ಹಾಂ, okay, thank you. Okay okay, ನಿಮಗೂ ಒಳ್ಳೇದಾಗಲಿ. Thank you so much, ಧನ್ಯವಾದ.
Thank you sir.